ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. POWER OF WOMEN ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತೊಂದು ಬ್ಲೌಸ್ ಕಟ್ಟಿಂಗನ್ನು ಹೇಳ್ಕೊಡ್ತಾ ಇದ್ದೀನಿ. ನನ್ನ ಚಾನಲ್ಗೆ subscribe ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫ್ರೆಂಡ್ಸ್ ಕಮೆಂಟ್ ಮಾಡಿ. ನೋಡಿ, ಇದು ಸೀರೆ ಇದು ಬ್ಲೌಸ್ ಇದೆ. ಇದು ನಾನು ಬ್ಲೌಸ್ ತೆಕ್ಕೊಂಡಿದ್ದೀನಿ. ಇದು ಬಾರ್ಡರ್ ಸೀರೆ, ಈ ಥರ ಬ್ಲೌಸ್ ಬಂದಿದೆ. ಇದನ್ನು ನಾನು ಕಟಿಂಗ್ ಮಾಡೋದನ್ನು ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಲೈನಿಂಗ್ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್, ಇದು ಲೈನಿಂಗು ನೋಡಿ. ಲೈನಿಂಗನ್ನು ನೀವು ನೀಟಾಗಿ ಐರನ್ನು ಮಾಡ್ಕೋಬೋದು. ನಮಗೆ ಎಷ್ಟು ಬೇಕು, ಎದೆ ಸುತ್ತಳತೆ ಎಷ್ಟು ಬೇಕು ಅಷ್ಟನ್ನು ನಾನು ಮುಡ್ಚ್ಕೋತಾ ಇದ್ದೀನಿ. ಇವಾಗ ನೋಡಿ, 9.5 ಎದೆ ಸುತ್ತಳತೆ ಇದು. ನೋಡಿ, ನೀಟಾಗಿ ಇಟ್ಬಿಟ್ಟು ಎಲ್ಲೂ ಉದ್ದ ಗಿಡ್ಡ ಬರದ ಹಾಗೆ ನೀಟಾಗಿ ನೀವು ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದು ಬಟ್ಟೆ ಕೊಟ್ಟವಾಗ ಉದ್ದ ಗಿಡ್ಡ ಇರುತ್ತೆ, ಅದನ್ನು ನೀವು ನೀಟಾಗಿ ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಕಟ್ ಮಾಡಿಬಿಟ್ಟು ನೋಡಿ, 9.5ಗೆ ಒಂದು ಮಾರ್ಕನ್ನು ಮಾಡಿದ್ದೀನಿ. ಎಕ್ಸ್ಟ್ರಾನ 2 ಇಂಚನ್ನು ನಾನು ತೆಗೆದುಕೊಂಡಿದ್ದೀನಿ. ನೋಡಿ, ಇಲ್ಲಿಗೆ ಬಂದಿದೆ ಇದು. ನಾನು ಬಟ್ಟೆಯನ್ನು ಸರಿಸ್ಬಿಟ್ಟು ಈ ಥರನ ನಾನು ಮಡ್ಚ್ಕೊಂಡಿದ್ದೀನಿ. ಇವಾಗ ಉದ್ದ ಬಂದುಬಿಟ್ಟು ಅವರಿಗೆ ರೆಡಿ 14 ಇದೆ. ನಾನು 1 ಇಂಚನ್ನು ಎಕ್ಸ್ಟ್ರಾ ತಗೋತಿದ್ದೀನಿ, 15 ಇಂಚನ್ನು ನಾನು ತೆಗೆದುಕೊಳ್ತಾ ಇದ್ದೀನಿ. ನೋಡಿ, ಈ ಥರ 15 ಇಂಚಿಗೆ ಇಲ್ಲಿ ಮಾರ್ಕ್ ಮಾಡಿಬಿಟ್ಟು, ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಚಾಕ್ ಪೀಸಿಂದನೇ ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಮಾರ್ಕ್ ಮಾಡಿಬಿಟ್ಟು ಅಲ್ಲಿ ಆ ಮಾರ್ಕ್ ಎಲ್ಲಿದೆಯೋ ಅಲ್ಲಿಗೆ ನೀವು ಬಟ್ಟೆಯನ್ನು ಮಡಚಿಬಿಟ್ಟು ನೀಟಾಗಿ ಕೈಯಿಂದ ಈ ಥರ ನೀವು ಇದು ಮಾಡ್ಕೋಬೇಕು. ಯಾಕಂತಂದರೆ ಅದು ಎಲ್ಲಿ ಸ್ವಲ್ಪ ರಿಂಕಲ್ಸ್ ಬಂದರೆ ಬಟ್ಟೆ ಹೆಚ್ಚು ಕಮ್ಮಿ ಬರುತ್ತೆ ಕಟ್ ಮಾಡುವಾಗ. ಇವಾಗ ನೋಡ್ಕೋಬೇಕು 15 ಇಂಚ್ ಇದೆಯಾ ಇಲ್ವೋ ಅಂತ. ಇವಾಗ 1.5 ಇಂಚನ್ನು ನೀವು ಎಕ್ಸ್ಟ್ರಾ ತಗೋಬೇಕು. ಈ ಥರ ನೀವು 1.5 ಇಂಚಿಗೆ ನೀವು ಎಕ್ಸ್ಟ್ರಾ ತಗೋಬೇಕು. ನೋಡಿ, ಈ ಥರ ಮಾರ್ಕನ್ನು ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಹೆಚ್ಚಾಗಿ ವಿಡಿಯೋ ನೋಡಿ ಸ್ಕಿಪ್ ಮಾಡದೆ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ಅರ್ಥ ಆಗುತ್ತೆ ನಿಮಗೆ. ಈ ಥರ ನೀವು 4 ಫೋಲ್ಡನ್ನು ಕಟ್ ಮಾಡ್ಕೋಬೇಕು. 4 ಫೋಲ್ಡು ಕಟ್ ಮಾಡಿಬಿಟ್ಟು ಈ ಥರ ಜಾಸ್ತಿ ಆಗಿರೋನ ತೆಕ್ಕೊಬಿಡಿ. ನೋಡಿ, ಈ ಥರ. ಇವಾಗ 1.5 ಇಂಚನ್ನು ನಾನು ಮುಂದೆ ಬರುವ ಹಾಗೆ ಮಡ್ಚ್ಕೋಬೇಕು ನೀವು. ಈ ಥರ ನೀವು ಒಂದು ನೀಟಾಗಿ ಮಡಚಿಬಿಟ್ಟು ಇದನ್ನು ಮುಂಭಾಗಕ್ಕೆ ಮುಂದೆ ಬರಬೇಕು, ನಿಮಗೆ ಮುಂದೆ ಬರುವ ಹಾಗೆ ಇದನ್ನು ನೀವು ಮಡ್ಚ್ಕೋಬೇಕು.
ನೋಡಿ, ಈ ಥರ ಮುಂದೆ 1.5 ಇಂಚನ್ನು ನೀವು ಅದನ್ನು ಈ ಥರ ಇಟ್ಕೋಬೇಕು. 1.5 ಇಂಚು ಇಲ್ಲಿಗೆ ಮಡಚಿದೆ ನೋಡಿ ಫ್ರೆಂಡ್ಸ್, ಈ ಥರ ಇದು ಮುಂಭಾಗದ ಶೇಪಕ್ಕೆ ಬರಬೇಕು. ಫ್ರೆಂಡ್ಸ್ ನೋಡಿ, ವಿಡಿಯೋ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು, ಅದಕ್ಕಾಗಿ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ನೋಡಿ, ಈ ಥರ ನೀವು ಮಡ್ಚ್ಕೊಳ್ಳಿ. ನೋಡಿ, ಜಾಸ್ತಿ ಆಗಿರೋ ಬಟ್ಟೆನ ನೀವು 1.5 ಇಂಚ್ ಅಂತ ಅಳತೆ ಮಾಡಿಬಿಟ್ಟು ಈ ಥರ ಮಡ್ಚ್ಕೊಳ್ಳಿ. ಇವಾಗ ನಾವು ಇದ್ರ ಮೇಲೆ ಮಾರ್ಕನ್ನು ಹಾಕೋಣ. ಫ್ರೆಂಡ್ಸ್, ನೀವು ಐರನ್ನು ಮಾಡ್ಕೋಬೋದು. ನೋಡಿ, ಇದಕ್ಕೆ 2.25 ಇಂಚನ್ನು ನಾನು ತಗೊಳ್ತಾ ಇದ್ದೀನಿ. 2.25 ನೆಕ್ ತೆಗೆದುಕೊಂಡಿದ್ದೀನಿ ನಾನು. ಇದು 2.75ಗೆ ಇತ್ತು, ನಾನು ಅರ್ಧ ಇಂಚನ್ನು ಸೇರಿಸ್ಕೊಂಡು 3.25 ಅಂತ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಕಂಕಳನ್ನು 5.25ಗೆ ನಾನು ಮಾರ್ಕ್ ಮಾಡಿಬಿಟ್ಟು ನೋಡಿ, ಅಲ್ಲಿ ಎಷ್ಟು ತಗೊಂಡಿದ್ದೀರೋ ಈ ಕಡೆನೂ ಅಷ್ಟೇ ನೀವು ತಗೋಬೇಕು. ನೆಕ್ಕಿನ ಉದ್ದ 7.5, ಅವರು 7 ಇಂಚಿತ್ತು, 7.5 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಕೆಳಗೂ ಕೂಡ 2.25 ಇಂಚಿಗೆ ನೀವು ಮಾರ್ಕ್ ಮಾಡಿಬಿಟ್ಟು ಸ್ಕೇಲಿಂದ ನೇರವಾಗಿ ಗೆರೆ ಎಳೆದ್ಬಿಟ್ರೆ ನೋಡಿ, ಈ ಥರ ಗೆರೆ ಎಳೆದುಕೊಳ್ಳಿ ನೇರ. ಬಾಕ್ಸನ್ನು ಬರುವ ಹಾಗೆ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ರೌಂಡ್ ಶೇಪು ಒಂದು 1/4 ಇಂಚು ಹೊರಗಡೆ ಹೋಗ್ರಿ, ಈ ಕಡೆ 1/4 ಇಂಚು ಒಂದು 2 ಗೆರೆ ಇಂಚಷ್ಟು ಹೋಗಿ ನೀವು ಈ ಥರ ಶೇಪು ರೌಂಡ್ ಶೇಪನ್ನು ತೆಗೆದುಕೊಳ್ಳಿ. ಇವಾಗ 5.25ಗೆ ಅರ್ಧ ಮಾಡಬೇಕು. ಇಲ್ಲೊಂದು ಮಾರ್ಕ್ ಮಾಡಿಬಿಟ್ಟು 1 ಇಂಚಿಗೆ 1.25 ಇಂಚಿಗೆ ಒಂದು ಮಾರ್ಕ್ ಮಾಡಿ, ಕೆಳಗಡೆ ಒಂದು ಅರ್ಧ ಇಂಚಿಗೆ ಮಾರ್ಕ್ ಮಾಡಿಬಿಟ್ಟು ಈ ಥರ ಶೇಪನ್ನು ನೀವು ಕೊಡಿ, ರೌಂಡ್ ಶೇಪನ್ನು ಕೊಡಿ. ನೋಡಿ, ಈ ಥರ ಶೇಪನ್ನು ನೀವು ಕೊಟ್ಕೊಳ್ಳಿ. ಇವಾಗ ನಿಮಗೆ ಫಿಟ್ಟಿಂಗಿಗೆ ಎಷ್ಟು ಬೇಕು ಅಂತ ಹೇಳಿ 9.5 ಇಂಚ್ ಇದೆ. ನೀವು 1/4 ಇಂಚನ್ನು ಇಲ್ಲಿ ಇಟ್ಕೊಬಿಟ್ಟು 2 ಇಂಚನ್ನು ನೀವು ಎಕ್ಸ್ಟ್ರಾ ತಗೋಬೇಕು. ನೋಡಿ, ಇವಾಗ ನಾನು ಅಲ್ಲಿ ಮಾರ್ಕ್ ಮಾಡಿದ್ದೀನಿ. ಕೆಳಗಡೆ ಕ್ರಾಸ್ ಬೆಲ್ಟ್ ಅಥವಾ ಕ್ರಾಸ್ ಪಟ್ಟಿ 3.5 ಇಂಚಿಗೆ ಒಂದು ಮಾರ್ಕನ್ನು ಮಾಡಿ. ನೋಡಿ ಫ್ರೆಂಡ್ಸ್, ಇದು ಉದ್ದ ಗಿಡ್ಡ ಬರುವ ಹಾಗೆ ನೀಟಾಗಿ ಇದನ್ನು ಕಟ್ ಮಾಡ್ಕೊಳ್ಳಿ. ಇವಾಗ ನೀವು 3 ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಇಲ್ಲಿ 2.75ಗೆ, 2.5ಗೂ ಇಟ್ಕೋಬೋದು. ಅವರಿಗೆ ಚೆಸ್ಟ್ ಜಾಸ್ತಿ ಇದ್ದರೆ ನೀವು 2.5ಗೂ ಮಾಡ್ಕೋಬೋದು. ಇಲ್ಲಿ ನೋಡಿ, ಈ ಥರ ನೀವು ನೀಟಾಗಿ ಒಂದು ಕ್ರಾಸ್ ಬೆಲ್ಟನ್ನು ಮಾಡ್ಕೋಬೋದು. ಇವಾಗ ಇದರ ಮಧ್ಯ ಬರುವ ಹಾಗೆ ನೀವು ಟೇಪನ್ನು, ನಿಮಗೆ ಅರ್ಧ ಮಾಡಲಿಕ್ಕೆ ಬರಲ್ಲ ಅಂದರೆ ಟೇಪನ್ನು ಈ ಥರ ಮಡಚಿಬಿಟ್ಟು ನೀವು ಈ ಥರನೇ 2 ಇಂಚು ಬರುವ ಹಾಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ. ಇವಾಗ ಭುಜದಿಂದ ನೇರವಾಗಿ ಹಿಡಿದ್ಬಿಟ್ಟು ಇಲ್ಲಿ 14 ಇಂಚಿಗೆ ಒಂದು ಮಾರ್ಕನ್ನು ಮಾಡಿಬಿಟ್ಟು ಇಲ್ಲಿ ಆ ಕಡೆ 1 ಇಂಚು ಒಂದು ಮಾರ್ಕು ಮತ್ತು ಈ ಕಡೆ ಒಂದೊಂದು ಇಂಚು ಮಾರ್ಕ್ ಮಾಡಿಬಿಟ್ಟು 2.5ಗೆ ನೀವು ಒಂದು ಶೇಪನ್ನು ಕೊಡಿ. ಈ ಥರ ಟಕ್ಸ್, ಅದು ಟಕ್ಸ್ ಮಾರ್ಕನ್ನು ಕೊಡಿ. ಇವಾಗ ನೋಡ್ಕೊಳ್ಳಿ, ಈ ಥರ ಟೇಪ್ ಇಟ್ಬಿಟ್ಟು ನೀವು ಇಲ್ಲಿ 3 ಅಥವಾ 3.5ಗೆ ಬರುವ ಹಾಗೆ ಒಂದು ಟಕ್ಸನ್ನು ಹಾಕ್ಕೊಳ್ಳಿ. ನೋಡಿ, ಬಸ್ ಪಾಯಿಂಟ್ ಇಲ್ಲಿ ಮಧ್ಯ ಬರುತ್ತೆ. ಇಲ್ಲಿ ನೀವು ಇವಾಗ ನೋಡಿ, ಸೊಂಟದ ಸುತ್ತಳತೆ 32, 32ನ್ನು 4 ಭಾಗ ಮಾಡಿದರೆ 8 ಇಂಚು ಬರುತ್ತೆ. 8 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನಂತರ 1 ಇಂಚಿಗೆ ಟಕ್ಸಿಗಂತ 1 ಇಂಚಿಗೆ ಮಾರ್ಕ್ ಮಾಡಿಬಿಟ್ಟು ನಂತರ 2 ಇಂಚಿಗೆ ಹೊಲಿಗೆಗೋಸ್ಕರ 2 ಇಂಚಿಗೆ ಮಾರ್ಕ್ ಮಾಡಿಬಿಟ್ಟು ನೋಡಿ, 8 ಇಂಚು, 8 4 ಭಾಗ, 32 4 ಭಾಗ ಮಾಡಬೇಕು. ಸೊಂಟದ ಅಳತೆ ಮಾಡಿಬಿಟ್ಟು ಅದು ಎಷ್ಟಿರುತ್ತೋ ಅದು 4 ಭಾಗದಷ್ಟು ನೀವು ಮಾರ್ಕ್ ಮಾಡಬೇಕು. ಯಾಕಂತಂದರೆ ಇದು 4 ಫೋಲ್ಡ್ ಇದೆಯಲ್ಲ, 4 ಫೋಲ್ಡು ಅದು ಬ್ಲೌಸ್ ಒಂದು ಸೀದಾ ನಾವು ಅಳತೆ ಮಾಡುವಾಗ ಇದು 4 ಫೋಲ್ಡ್ ಹಾಕಿರ್ತೀವಲ್ಲ, ಅದಕ್ಕೆ 4 ಭಾಗ ಮಾಡಿಬಿಟ್ಟು 8 ಅಂತಲೇ ಬರುತ್ತೆ. ಇದು 32 ಬಂದವಾಗ ಸೊಂಟ ಸುತ್ತಳತೆ ಎಷ್ಟೋ ಬರ್ಬೋದು, 28 ಬರುತ್ತೆ. ಅದನ್ನು 4 ಭಾಗ ಮಾಡಬೇಕು. ನೋಡಿ, ಎಲ್ಲ ಆಗಿದೆ. ಇವಾಗ ಕ್ರಾಸ್ ಬೆಲ್ಟನ್ನು ನಾನು ನೋಡಿ 2.5 ತೊಗೊಂಡಿದ್ದೀನಿ, ಇಲ್ಲಿ 2 ತೊಗೊಂಡಿದ್ದೀನಿ, ಇಲ್ಲಿ 3.5 ಅಥವಾ 3 4 ಬರ್ಬೋದು. ನೋಡಿ, ನಾನು ಬರಿತಾ ಇದ್ದೀನಿ 2.5, ಇಲ್ಲಿ 3.5. ಗೊತ್ತಾಗಿಲ್ಲ ಅಂದರೆ ನೋಡಿಕೊಳ್ಳಿ ಫ್ರೆಂಡ್ಸ್. ಇಲ್ಲಿ 2, ಇಲ್ಲಿ 3.5 ಇದೆ, 3.5 ಇದೆ ನೋಡಿ ಕ್ರಾಸ್ ಬೆಲ್ಟ್ಗೆ ಅಥವಾ ಕ್ರಾಸ್ ಪಟ್ಟಿ. ಇಲ್ಲಿ 3 ಇಂಚ್ ತೊಗೊಂಡಿದ್ದೀನಿ. ಇಲ್ಲಿ ಸಾರಿ ಫ್ರೆಂಡ್ಸ್, ಇಲ್ಲಿ 5 ಕಾಲಿಗೆ, 5 ಕಾಲಿಗೆ ನಾನು ಮಾರ್ಕ್ ಮಾಡಿಕೊಂಡಿದ್ದೆ. ಇಲ್ಲಿ ಅರ್ಧ ಇಂಚಿಗೆ, ಇಲ್ಲಿ ಮೇಲ್ಗಡೆ ಹಿಂಭಾಗಕ್ಕೆ 1.5 ಇಂಚಿಗೆ. ನೋಡಿ ಫ್ರೆಂಡ್ಸ್, ಇದು ಈ ಥರ ನಿಮಗೆ ಬರ್ಕೊಂಡಿದ್ದೀನಿ, ನೀಟಾಗಿ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. ಇದು 7 ಇಂಚಿಗೆ ನಾನು ತಗೊಂಡಿದ್ದೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನೀವು ಒಂದು 1/4 ಇಂಚನ್ನು ಜಾಸ್ತಿ ತಗೊಂಡು ಈ ಥರ ನೀವು ಗೆರೆ ಹಾಕೋಬೋದು, ಸ್ಟ್ರೇಟಾಗಿ ಗೆರೆ ಬರುತ್ತೆ. ಅದು ನೋಡಿ, ಇಲ್ಲಿ ಒಂದು 1/4 ಅಥವಾ ಅರ್ಧ ಇಂಚು ತಗೊಂಡಾಗ ಇಲ್ಲಿಗೆ ಬರುತ್ತೆ.
ನೋಡಿ, ಈ ಥರ ನೀವು ಎಳ್ಕೊಂಡಾಗೂ ಇದೇ ಥರ ಬರುತ್ತೆ. ನಾನು ಎಳೆದೇನೆ, ಗೆರೆ ಎಳೆದೇನೆ, ಹಾಗೆ ರೌಂಡ್ ಶೇಪ್ ಕೊಟ್ಟಿದ್ದೀನಿ. ಈ ಥರನೂ ಮಾಡ್ಕೋಬೋದು. ಇವಾಗ ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಜಾಸ್ತಿ ಆಗಿರೋ ಬಟ್ಟೆನ ನೀವು ಮಾರ್ಕ್ ಮಾಡಿಬಿಟ್ಟು ತಗೋಬೇಕು. ನೋಡಿ, ಟಕ್ಸ್ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ನಮ್ಮ ಚಾನಲನ್ನು subscribe ಮಾಡ್ಕೊಂಡು ನೋಡಿ. ಇಲ್ಲಿ ಅಷ್ಟೇ ಫ್ರೆಂಡ್ಸ್, ಲಾಸ್ಟಿಗೆ ನೀವು ಅಲ್ಲಿ 3 ಇಂಚು, ಇಲ್ಲಿ 2 ಇಂಚು, ಟಕ್ಸಿಗೆ ಹೊಲಿಗೆಗೆ 2 ಇಂಚನ್ನು ಬಿಟ್ಟಿದ್ದೀನಿ. ಪೂರ್ತಿ ಸೇರಿ 3 ಇಂಚು ನಾನು ಬರೆದಿದ್ದೀನಿ. ನೋಡ್ಕೊಳ್ಳಿ ಫ್ರೆಂಡ್ಸ್, ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ನೋಡಿ, 38, ಇದು 38 ಎದೆ ಸುತ್ತಳತೆಯ ಬ್ಲೌಸು. 9.5, 4 ಫೋಲ್ಡ್ ಮಾಡಿಕೊಂಡಾಗ 9.5 ಬರುತ್ತೆ. ನೋಡಿ ಫ್ರೆಂಡ್ಸ್, ನೀವು ಟ್ರೈ ಮಾಡಿ. Thank you.